ಈ ದಸರೆಯ ಮಹತ್ವವನ್ನು ಕಡಿಮೆ ಮಾಡದೇ ಇದ್ದ ರೀತಿಯಲ್ಲಿ ಮಾಧ್ಯಮಗಳು ಹೆಚ್ಚು ಪ್ರಾಮುಖ್ಯತೆಯನ್ನು, ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ. ಅದಕ್ಕೆ ತಮಗೆ ಮೈಸೂರಿನ ಪಾರಂಪರಿಕ ನಡೆ, ಸಾಂಸ್ಕೃತಿಕ ಹಿನ್ನೆಲೆ ಮತ್ತು ಪ್ರಜಾಸತ್ತಾತ್ಮಕ ನಡವಳಿಕೆಗಳೇ ಮೂಲ ಕಾರಣ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದರಿಂದ ನಾನು ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಸಾರಿ ದಸರಾವನ್ನು ಮುಖ್ಯಮಂತ್ರಿಗಳು ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತೇಳಿ ತಿಳಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಿದ್ಧತೆಗಳು ನಡೀತಾ ಇದ್ದಾವೆ. ಕಳೆದ ಬಾರಿ ಆದ ದಸರೆಯ ಸಂದರ್ಭದಲ್ಲಿ ಆದಂಥ ಸಣ್ಣ ಪುಟ್ಟ ನ್ಯೂನತೆಗಳಿದ್ದರೆ ಸರಿಪಡಿಸ್ಕೊಂಡು ಚೆನ್ನಾಗಿ ಹೇಗೆ ದಸರಾ ಆಚರಣೆ ಮಾಡಬೇಕು ಅನ್ನೋದು ಒಂದು ಭಾಗ. ಅತ್ಯಂತ ಪ್ರಮುಖವಾಗಿ ಸೆಪ್ಟೆಂಬರ್ 15ನೇ ತಾರೀಕು ಪ್ರಪಂಚದ ಯಾವ ಭಾಗದಲ್ಲೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಮಾನವ ಸರಪಳಿಯ ನಿರ್ಮಾಣ ಮಾಡೋದ್ರ ಮುಖಾಂತರ ಆಚರಣೆ ಮಾಡಿಲ್ಲ. ಅದಕ್ಕೆ ತಾವು ಕೂಡ ಈ ಒಂದು ಮಾನವ ಸರಪಳಿ ಜೋಡಣೆಯಲ್ಲಿ ಭಾಗವಹಿಸಬೇಕು. ಪ್ರಜಾಪ್ರಭುತ್ವ ಇದ್ದರೆ ನಾವೆಲ್ಲ ನಮಗೆ ಉಳಿವು, ಪ್ರಜಾಪ್ರಭುತ್ವ ಇದ್ದರೆ ನಮ್ಮ ಬದುಕು ಮತ್ತು ಏಳಿಗೆ. ಈ ಸಂದೇಶವನ್ನು ಕೊಟ್ಟಂಥವರು 2500 ವರ್ಷದ ಹಿಂದೆ ಭಗವಾನ್ ಬುದ್ಧ. ಬಿಕ್ಕುಗಳ ಸಂಘದ ಮುಖಾಂತರ ಪ್ರಜಾಪ್ರಭುತ್ವ ಅದು ಅಸ್ತಿತ್ವದಲ್ಲಿತ್ತು. 12ನೇ ಶತಮಾನದ ಅನುಭವ ಮಂಟಪದ ಮುಖಾಂತರ ಬಸವಣ್ಣನವರ ಕಾಲದಲ್ಲಿ ಪ್ರಜಾಪ್ರಭುತ್ವ ಆಡಳಿತ ಇತ್ತು. ಅವೆಲ್ಲವೂ ಕೂಡ ಮನುಷ್ಯರ ಉದ್ಧಾರಕ್ಕೆ, ಅಭಿವೃದ್ಧಿಗೆ, ಪ್ರೀತಿಗೆ, ಸಮಾನತೆಗೆ, ಮಾನವೀಯ ಮೌಲ್ಯಗಳ ಪ್ರತಿಪಾದನೆಗೆ ಸೀಮಿತವಾಗಿದ್ದಂಥ ಆಡಳಿತಾತ್ಮಕ ನಿಲುವುಗಳಾಗಿದ್ದವು. ನಂತರ ಬ್ರಿಟಿಷರ ವಿರುದ್ಧವಾಗಿ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಚಳುವಳಿಯಾಗಿ ಸ್ವಾತಂತ್ರ್ಯವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1932ನಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಬ್ರಿಟಿಷರಿಗೆ ಹೇಳಿದರು, ನೀವಿದ್ದಾಗಲೇ ಇಲ್ಲಿ ಶೋಷಿತ ಸಮುದಾಯಗಳಿಗೆ ಸಾಮಾಜಿಕವಾಗಿ ಸಹಬಾಳನ್ನು ಕೊಡ್ತಾ ಇಲ್ಲ, ಕೆರೆ ನೀರು ಬಿಡಿಸ್ತಾ ಇಲ್ಲ, ದೇವಸ್ಥಾನಗಳಿಗೆ ಪ್ರವೇಶ ಇಲ್ಲ, ಇಂಥ ಸಂದರ್ಭದಲ್ಲಿ ನೀವು ಪ್ರಜಾಪ್ರಭುತ್ವ ಯಾರಿಗೆ ಕೊಡ್ತಾ ಇದ್ದೀರಿ? ಯಾವ ಜನ ಇಂಥ ಅಮಾನವೀಯ ಆಚರಣೆಗಳನ್ನು, ಅಸಮಾನತೆಯ ಒಂದು ನಡೆಯನ್ನು ಇರ್ತಾರೋ ಅವ್ರ ಕೈ ಕೊಡೋದಕ್ಕಿಂತ ಹೆಚ್ಚಾಗಿ ದೇಶದ ಜನರ ನಾಗರಿಕ ಹಕ್ಕುಗಳನ್ನು ರಕ್ಷಣೆ ಮಾಡಲಿಕ್ಕೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆಯನ್ನು ಕೊಡಬೇಕು ಅಂತೇಳಿ ಪ್ರಬಲವಾಗಿ ಪ್ರತಿಪಾದನೆ ಮಾಡಿದ್ರು ರೌಂಡ್ ಟೇಬಲ್ ಕಾನ್ಫರೆನ್ಸ್ 1932 ಲಂಡನ್ನಲ್ಲಿ.
ಆ ನಂತರ ಈ ಒಂದು ಕಾನ್ಸೆಪ್ಟನ್ನು ಒಪ್ಪಿ ನಮ್ಮದೇ ಸಂವಿಧಾನದ ಮೂಲಕ ಪ್ರಜಾಸತ್ತಾತ್ಮಕ ಆಡಳಿತ ಜಾರಿ ಬಂದು 78 ವರ್ಷ ಆಯಿತು. ಈ 78 ವರ್ಷಗಳಲ್ಲಿ ಸಾಮಾನ್ಯ ಜನರ ಸ್ಥಿತಿಗತಿಗಳ ಸುಧಾರಣೆ, ಅಭಿವೃದ್ಧಿ, ಸಾಮರಸ್ಯ, ಸೌಹಾರ್ದತೆಗಳಂಥ ಬದುಕಿನ ಮೂಲಕ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು ಸಮರ್ಪಕವಾಗಿ ತಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಯ ನಿರ್ವಹಣೆಯನ್ನು ಮಾಡುವಲ್ಲಿ ವಿಫಲರಾದರೆ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಆಗುತ್ತೆ, ಜನಸಾಮಾನ್ಯರ ಬದುಕು ಹಾಳಾಗುತ್ತೆ. ಅದಕ್ಕೆ ಪ್ರಜಾಪ್ರಭುತ್ವ ಉಳಿಬೇಕು, ದೇಶ ಉಳಿಬೇಕು ಅನ್ನೋ ಕಾರಣಕ್ಕೆ ಈ ಒಂದು ದಿನಾಚರಣೆಯನ್ನು ಮಾಡ್ತಾಯಿದ್ದೇವೆ. ಅದಕ್ಕೆ ತಾವೆಲ್ಲರೂ ಸಹಕಾರಿಯಾಗಬೇಕು, ಭಾಗವಹಿಸಬೇಕು ಅಂತ ಮನವಿ ಮಾಡ್ತಾ ಆ ಥೀಮನ್ನು ಜೊತೆಯಲ್ಲೇ ದಸರಾವನ್ನು ಆಚರಣೆ ಮಾಡ್ತೇವೆ ಅನ್ನೋದನ್ನು ತಮ್ಮ ಗಮನಕ್ಕೆ ತಂದು ತಾವೆಲ್ಲರೂ ಏನು ಈ ದಸರಾ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೀರಿ. ಅಲ್ಲಿ ಇಲ್ಲಿ ಆಗ್ತಕ್ಕಂಥ ವ್ಯತ್ಯಾಸಗಳಿದ್ದರೆ ಸರಿ ಮಾಡಿಕೊಂಡು ನೀವೇನಾದರೂ ಸಲಹೆಗಳನ್ನು ಕೊಡದಿದ್ದರೆ ಒಂದೆರಡು ಸಲಹೆಗಳನ್ನು ಸ್ವೀಕಾರ ಮಾಡಿ ಎಲ್ಲರೂ ಒಟ್ಟಾಗಿ ಒಂದು ಕುಟುಂಬದಂತೆ ನಾವು ದಸರಾವನ್ನು ಆಚರಣೆ ಮಾಡಿ ಮೈಸೂರಿನ ಹಿರಿಮೆಯನ್ನು, ಚಾರಿತ್ರಿಕ ಸಾಂಸ್ಕೃತಿಕ ಹಿನ್ನೆಲೆಯನ್ನು ದೇಶದ ಜನರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲೇ ಸಂವಿಧಾನ ಬರೋಕ್ಕಿಂತ ಮೊದಲೇ ಸ್ವತಂತ್ರಕ್ಕೆ ಪೂರಕವಾಗಿ ಪ್ರಜಾಸತ್ತಾತ್ಮಕ ಆಡಳಿತ ಹೇಗೆ ಇತ್ತು ಅನ್ನೋದನ್ನು ನಾವು ಪ್ರತಿಪಾದನೆ ಮಾಡಿ ಜಗತ್ತಿಗೆ ತೋರಿಸೋಣ ಅಂತೇಳಿ ನಿಮ್ಮನ್ನೆಲ್ಲ ಇಲ್ಲಿ ಕರೆದಿದ್ದೇವೆ. ತಾವೆಲ್ಲ ಬಂದಿದ್ದೀರಿ, ನಿಮಗೆ ಧನ್ಯವಾದಗಳು. ಮತ್ತು ಇದಾದ ಮೇಲೆ ತಮಗೆ ಲಘು ಉಪಹಾರ, ಫುಲ್ ಉಪಹಾರವನ್ನು ಸ್ನೇಹಮಯವಾಗಿ ಪೂರ್ವಕವಾಗಿ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸ್ನೇಹಕ್ಕೆ ನಾನು ಮಾರು ಹೋಗಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಂದು ಊಟವನ್ನು ಮಾಡೋಣ ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ತಾವೆಲ್ಲ ಆ ಊಟಕ್ಕೆ ಜಾಯ್ನ್ ಆಗಬೇಕು ಅಂತೇಳಿ ನನ್ನೆಲ್ಲ ಆತ್ಮೀಯ ಮಾಧ್ಯಮದ ಸ್ನೇಹಿತರಲ್ಲಿ ಮನವಿ ಮಾಡ್ತೇನೆ. Thank you very much. ಅದು ನೋಡಮ್ಮ, ಲಾಸ್ಟ್ ಟೈಮು 1,75,00,000 ರೂಪಾಯಿನಷ್ಟು ನಮಗೆ ಸ್ಪಾನ್ಸರ್ಶಿಪ್ ಬಂದಿತ್ತು. ನಾವು ಯಾರಿಗೂ ಬಲವಂತ ಮಾಡೋಕ್ಕೋಗಿರಲಿಲ್ಲ ಈಗ ಕೊಡಬೇಕಾದ್ರೆ. ಅಲ್ಲಿ ಗಣೇಶ ಇದಿಲ್ಲ, ಊದ್ಬತ್ತಿ ಸೈಕಲ್ ಇದು ಬ್ರ್ಯಾಂಡು ಅವರೇ 1 ಕೋಟಿ ಕೊಟ್ಟಿದ್ದರು. ಇನ್ನು ಬೇರೆಯವರಿಂದ ಒಂದಷ್ಟು 75 ಲಕ್ಷ ಬಂದಿತ್ತು.
No, this time what is that you are expecting? Volume of money, what is that you are?
Volunteer ನಾವು ಇಷ್ಟೇ ಕೊಟ್ಬಿಟ್ಟು ಮಾಡ್ತೀವಿ ಅಂತ ಹೇಳೋಕ್ಕೆ ನಮಗೆ ಹೇಗೆ ನಾವು ಕಾರ್ಯಕ್ರಮ ಮಾಡೇ ಮಾಡ್ತೀವಿ. ಅವರು ಸ್ಪಾನ್ಸರ್ಶಿಪ್ ಕೊಟ್ಟರೆ ಇನ್ನೂ ಹೆಚ್ಚು ಚೆನ್ನಾಗಿ ಕಾರ್ಯಕ್ರಮಗಳನ್ನು ಕೊಡ್ತೀವಿ, ಗುಣಮಟ್ಟದ ಕಾರ್ಯಕ್ರಮಗಳನ್ನು, ಒಳ್ಳೆ ರಾಷ್ಟ್ರ ಅಂತಾರಾಷ್ಟ್ರ ಖ್ಯಾತಿ ಪಡೆದಿರ್ತಕ್ಕಂಥ ಸಂಗೀತ ಇರ್ಬೋದು, ಬೇರೆ ಬೇರೆ ನೃತ್ಯ ಇರ್ಬೋದು, ಅಂಥ ಕಲಾವಿದರನ್ನು ಕರೆದು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಇನ್ನೂ ಹೇಳಿಲ್ಲ, ಈಗಲೇ ಹೇಳಿದ್ದೀವಿ. ನಮ್ಮದು ಈ
70 ಜನರ ತನಕ.
ನೀವೇ ನೋಡಿದ್ರೆ ನಮಗೆ 70ರಿಂದ 100 ಜನಕ್ಕಿದ್ದರು ಎಲ್ಲ ಹೋಟೆಲ್ನವರು, ರೆಸಾರ್ಟ್ನವರು and then industrialist, nearly 70 to 100 people were participated. ಅವ್ರಿಗೆ ಏನು ಥೀಮ್ ಇದೆ ಅಂತೇಳಿ ಟೂರಿಸಮ್ ಜಾಯಿಂಟ್ ಡೈರೆಕ್ಟ್ರು ಸವಿತಾ ಅವರು ಹೇಳಿ ಎಕ್ಸ್ಪ್ಲೈನ್ ಮಾಡಿದ್ರಲ್ಲ, ಎಲ್ಲ ನೀವು ನೋಡಿದ್ರಿ ಅಂತ ಅಂದ್ಕೊಂಡಿದ್ದೀನಿ. ಸೊ
ಅವ್ರು 1 ಗಂಟೆ ತನಕ ಓಪನ್ ಇರಬೇಕು ಅಂತ ಕೇಳ್ಕೊಂಡ್ ಬಂದಿದ್ದಾರೆ ಸರ್.
ಯಾವುದು
ಬೆಂಗಳೂರು ಮಾದರಿಯಲ್ಲಿ ಮೈಸೂರಲ್ಲೂ 1 ಗಂಟೆ ತನಕ ಓಪನ್ ಇರಬೇಕು ಅಂತ ಮನವಿ ಮಾಡಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಯಾವುದು
ಹೋಟೆಲ್ ಎಲ್ಲ 1 ಗಂಟೆವರೆಗೂ ಓಪನ್ ಇರಬೇಕು ಅಂತ.
ಮಧ್ಯರಾತ್ರಿ 1 ಗಂಟೆವರೆಗೂ ಹೋಟೆಲ್ಗಳು ಓಪನ್ ಇರಬೇಕು ಅಂತ ಹೋಟೆಲ್ ತೆರೀಲಿಕ್ಕೆ ಅನುಮತಿ ಕೇಳ್ತಿದ್ದಾರೆ.
ದಸರಾಗೆ ಸೀಮಿತ ಮಾಡೋಣ.
ಅದ್ರ ಬಗ್ಗೆ ಏನಾದ್ರು
ಈಗ ಇದನ್ನೆಲ್ಲ ಆಮೇಲೆ ಮಾತಾಡೋಣ. ದಸರಾ ಏನು ಮಾಡಬೇಕು ಅದನ್ನು ಕೊಡಿ.
ಸರ್? ಇನ್ನೊಂದು ವಿಚಾರ, ಈಗ ದಸರಾ ವಿಚಾರವಾಗಿ ನಿಮ್ಮದೇ ಪೊಲೀಸರು ಕಳೆದ ಬಾರಿ ಆಷಾಢದಲ್ಲಿ ಪಾಸ್ ಕೊಟ್ಟಿದ್ರು ಪೊಲೀಸ್ ಕಮಿಷನರ್ ಅವರು. ಆ ಪಾಸ್ ಇದ್ರು ಕೆಲವ್ರನ್ನ ಇಲ್ಲಿ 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 ಸರ್, ಈಗ ಕಳೆದ ಬಾರಿ ನಿಮ್ಮದೇ ಕಮಿಷನರ್ ಅವರು ಮೀಡಿಯಾದವ್ರಿಗೆ ಪಾಸ್ ಕೊಟ್ಟಿದ್ರು.
ಅದೆಲ್ಲಿ ಸರ್ ಯಾರು ಮಾತಾಡ್ತೀರಿ ಕಾಣಿಸ್ತಾ ಇಲ್ಲ ನನಗೆ. ಓಕೆ,
ಅದೇ ಪಾಸ್ನ ತಗೊಂಡು ಹೋದ್ರೆ ಯಾವ ರೀತಿ ವರ್ತನೆ ಮಾಡಿದ್ದಾರೆ ಅನ್ನೋದಕ್ಕೆ ನನ್ನ ಹತ್ರ ವಿಡಿಯೋ ಫುಟೇಜ್ ಇದೆ. ಅದನ್ನು ತಮಗೆ ಬೇಕಿದ್ರು ಕಳಿಸ್ಕೊಡ್ತೀನಿ. ಆದ್ರೆ ಅವ್ರಿಗೆ ಆಕ್ಷನ್ ಆಗುತ್ತಾ? ಯಾಕೆಂತಂದ್ರೆ ಪ್ರತಿ ಬಾರಿ ದಸರಾದಲ್ಲಿ ನೀವು ಆಗ್ಬೋದು, ಕಮಿಷನರ್ ಆಗ್ಬೋದು, ಮುಂಚಿತವಾಗಿ ಈ ತರ ಪ್ರೆಸ್ ಮೀಟ್ ಮಾಡ್ತೀರಿ, ಮೀಡಿಯಾದವರೆಲ್ಲ ಸಹಕಾರ ಕೊಡಿ ಅಂತ ಕೇಳ್ತೀರಿ. ಇಲ್ಲಿ ಕೇಳೋದ್ ಕೇಳ್ತೀರಿ, ನೆಕ್ಸ್ಟ್ ಒಂದು ಅದೇ ರೀತಿ ಆಗುತ್ತೆ. ಅದೇ ಎಲ್ಲೋ ಈಗ ಒಂದು 10-12 ಜನ ಮೀಡಿಯಾದವ್ರು
ಅಲ್ಲಿ ನಾನು ಏನು ಹೇಳ್ತೀನಿ, ಈ ಥರ ಘಟನೆಗಳು ಸ್ಟೇ ಇನ್ಸಿಡೆಂಟ್ ಆಗ್ತವೆ. ಅದು MLAಗಳಿಗೂ ಆಗ್ಬಿಡುತ್ತೆ, ಕೆಲವು ಮಿನಿಸ್ಟ್ರುಗಳು ಆಗ್ಬಿಡುತ್ತೆ, because of the over crowd. ಕೆಲವು ಪೊಲೀಸ್ನವರು ಹೊಸಬ್ರು ಇರ್ತಾರೆ, ಇಲ್ಲಿ ಗೊತ್ತಿರಲ್ಲ, ಪರಿಚಯ ಇರಲ್ಲ. ತಡಿಪ, ಅವ್ರಿಗೆ ಆನ್ಸರ್ ಮಾಡ್ಬಿಡ್ತೀನಿ. ಅವರು ಈ ಥರ ಆಗ್ತಾ ಇರ್ತದೆ. ಹೆಚ್ಚು ಎಚ್ಚರಿಕೆ ವಹಿಸಿ ಹೆಚ್ಚು ಆ ಥರ ಆಗದ ರೀತಿಯಲ್ಲಿ ನಮ್ಮ ಸ್ಥಳೀಯ ಪೊಲೀಸರಿದ್ದರೆ ಈ ಥರ ಆಗಲ್ಲ.
ಇಲ್ಲ,
ಅಂದರೆ ನಿಮ್ಗೆ ಗೊತ್ತಿರೋಂಗೆ
ಹಂಗಂದ್ರೆ ಅವ್ರು ಕೊಡೋ ಪಾಸ್ ಬೆಲೆ ಇರಲ್ವಾ?
ಅಲ್ಲ
ಕಮಿಷನರ್ ಅವ್ರು ಕೊಡೋ ಪಾಸ್ ಬೆಲೆ ಇರಲ್ವಾ ಸರ್ ಹಂಗಾದ್ರೆ?
ಪಾಸಿಗೆ ಬೆಲೆ ಇದ್ದೇ ಇರ್ತದೆ. ಬಟ್ ಆ ಥರ ಆಗದ ರೀತಿಯಲ್ಲಿ ಮುನ್ನೆಚ್ಚರಿಕೆ
ಅಲ್ಲ, ನನ್ನ ಹತ್ರ ವಿಡಿಯೋ ಫುಟೇಜ್ ಇದೆ, ತೋರಿಸ್ತೀನಿ. ಪಾಸ್ ತೋರಿಸಿದ್ರು ಸಂಬಂಧಪಟ್ಟ ಪೊಲೀಸ್ನವರು ಕೇಳ್ತಾರೆ ಅಂತ
Sir, ಏನಾಗಿದೆ ಸರ್, ಲಾಸ್ಟ್ ಟೈಮ್
ಹಾಂ
ಅನ್ನೋದಾದ್ರೆ ಯಾಕೆ ಅವ್ರು ಬೇಕು?
ಇಲ್ಲ, ಲಾಸ್ಟ್ ಟೈಮ್ ಏನಾಗಿದೆ, ದಸರಾ ಮುಗಿಯೋಕೆ ಜಂಬೂ ಸವಾರಿ 2 ದಿನ ಇರುವಾಗ ಡ್ಯೂಟಿ ಪಾಸ್ ಕೊಟ್ಟಿದ್ರು ವಾರ್ತಾ ಇಲಾಖೆ.
ಇಲ್ಲ,
ಫಸ್ಟ್ ದಿವಸದಿಂದ ಯಾವ ಪ್ರೆಸ್ನವ್ರಿಗೂ ಕೊಡಲಿಲ್ಲ. ಆಮೇಲೆ when you are spending 40 crores on this Dasara festivities, ensure that all newspapers, small and big newspapers, get advertisement every day. ಅದಕ್ಕೇನು 1 ಕೋಟಿನೂ ಆಗಲ್ಲ, 1,000 ಕೋಟಿನೂ ಆಗಲ್ಲ ಸರ್. ನೀವು ಎಲ್ಲ ಪತ್ರಿಕೆಗಳು, ಸಣ್ಣ ಪತ್ರಿಕೆಗಳಿಗೆ ನಡೆಯೋದೇ 7 ದಿನ ಇಲ್ಲಿ ದಸರಾ. 10 ದಿನದಲ್ಲಿ ಎಲ್ಲ ಸ್ಮಾಲ್ ನ್ಯೂಸ್ ಪೇಪರ್ಸ್ಗೆ ಮತ್ತೆ ಲೋಕಲ್ ಎಡಿಷನ್ಸ್ ಇರೋ ಎಲ್ಲ ನ್ಯೂಸ್ ಪೇಪರ್ಸ್ಗೂ ಅಡ್ವರ್ಟೈಸ್ಮೆಂಟ್ ಕೊಡಿ. ಈ ಹಿಂದೆ ಸರ್ಕಾರ ಮಾಡ್ತಾ ಇತ್ತು. ಹೋದ್ ಸಲ ನಾವು ಯಾಕೆ ಕೇಳೋಕ್ಕಾಗಿಲ್ಲ ಅಂತಂದ್ರೆ, ಸಿಂಪಲ್ ದಸರಾ ಮಾಡಬೇಕು, ಬರ ಇತ್ತು ಅನ್ನೋದು ನಮಗೆಲ್ಲ ಅರ್ಥ ಆಗಿತ್ತು. ಈ ಸಾರಿ ನಿಮ್ಮ ವಾಲ್ಯೂಮ್ ಆಫ್ ಎಕ್ಸ್ಪೆಂಡಿಚರ್ ಜಾಸ್ತಿ ಇರೋದ್ರಿಂದ ಸ್ಟ್ರೆಂಥನ್ ಮಾಡಬೇಕಾಗಿದೆ financially. You please give advertisement to all local newspapers every day for all the 8 days.
Every day ಕೊಟ್ಟಿದ್ವು ನಾವು
ಇಲ್ಲ, ಕೊಡಿ ಅಂತ ಕೇಳ್ತಾ ಇದ್ದಾರೆ ಸರ್, ಕೊಟ್ಟಿಲ್ಲ.
ಎವ್ರಿ ಡೇ ಕೊಟ್ಟಿಲ್ಲ ಎಲ್ಲ ದಸರಾ.
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ.
ನಾನೇ ಚೇರ್ಮನ್ ಇದ್ದ ಕೊಟ್ಟಿದ್ದಾರೆ.
ಯಾವ ಟೈಮಲ್ಲಿ?
ಲಾಸ್ಟ್ ಗೌರ್ಮೆಂಟ್ ಅಲ್ಲೂ ಕೊಟ್ಟಿದ್ದಾರೆ, ಅದಕ್ಕೆ ಹಿಂದಿನ ಗೌರ್ಮೆಂಟ್ ಕೊಟ್ಟಿದ್ದಾರೆ. ಅಭಿಷೇಕ್ ಹೇಳಪ್ಪ, ನೀನು ಇದ್ದ ಇಲ್ಲ.
ಸರ್.
ಕಾರ್ಯಕ್ರಮ ಯುವ ಸಂಭ್ರಮ ಸ್ಟಾರ್ಟ್ ಆಗುತ್ತಲ್ಲ ಸರ್, ಆಗಲೇ ಪಾಸ್ ಕೊಟ್ಟರೆ ಎಲ್ಲ ಇವೆಂಟ್ಗಳು ಕವರ್ ಆಗುತ್ತೆ.
ಪಾಸ್
ಅಡ್ವರ್ಟೈಸ್ಮೆಂಟ್.
ಪಾಸ್ ಕೇಳ್ತಾರೆ, ಅಡ್ವರ್ಟೈಸ್ಮೆಂಟ್.
ಅಡ್ವರ್ಟೈಸ್ಮೆಂಟ್ ಸರ್, ಕೇಂದ್ರ ಕಚೇರಿಯಿಂದ ರಿಲೀಸ್ ಆಗುತ್ತೆ ಸರ್.
ಸರ್, ಕೇಳಿಸಿದೆ ಸರ್.
ಜಾಹೀರಾತು ಬೇರೆ ಕಣೆಯ, ಜಾಹೀರಾತು ಬೇರೆ.
ಜಾಹೀರಾತು ಬಗ್ಗೆನೇ ಹೇಳ್ತೀನಿ.
ನಾವು ಕೇಳ್ತಾ ಇರೋದು ಲೋಕಲ್ ಪೇಪರ್ ಅವ್ರಿಗೆ ದಿನ ಜಾಹೀರಾತು ಕೊಡಿ ಅಂತ.
ಲೋಕಲ್ ಪೇಪರ್ ಕೊಡಿ ಅಂತ ಇದ್ದಾರೆ. ಇದು ಜಾಹೀರಾತು ಕೊಡೋದು ಅಲ್ಲಿ ಸ್ಟೇಟ್ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಂದ ಆಗುತ್ತೆ.
ಅದನ್ನ ನೀವು ಹೇಳಿ ಸರ್, ಡೈರೆಕ್ಟರ್ಗೆ ಹೇಳಿ ರಿಲೀಸ್ ಮಾಡಿ ಸರ್. ಏನು ಅಂತ ದೊಡ್ಡ ಖರ್ಚು ಎಕ್ಸ್ಪೆಂಡಿಚರ್ ಏನಲ್ಲ.
ನೋಡೋಣ, ನಾವು ಗಮನದಲ್ಲಿ ಇಟ್ಕೊಂಡು ನಾವು ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ ಜೊತೆ ಮಾತಾಡ್ತೀವಿ.
ಸರ್, ಮೀಡಿಯಾ ಪಾಸ್ ಅಂತ ಕೊಡ್ತಾರೆ ಸರ್, ಬಟ್ ಸರ್, ಮೀಡಿಯಾ ಪಾಸ್ ಅಂತ ಕೊಡ್ತಾರೆ ಈ ಕಡೆ ಸರ್.
ಹಾಂ ಹಾಂ,
ಸರ್, ಮೀಡಿಯಾ ಪಾಸ್ ಅಂತ ಕೊಡ್ತಾರೆ ಸರ್, ಬಟ್ ಮೀಡಿಯಾ ಪಾಸ್ ಅಲ್ಲಿ ಮೀಡಿಯಾ ಗ್ಯಾಲರಿಲಿ ಮೀಡಿಯಾದವ್ರು ಮಾತ್ರ ಇರಲ್ಲ, ಅದು ಬಿಟ್ಟು ಬೇರೆ ಎಲ್ಲರೂ ಕೂಡ ತುಂಬಿರ್ತಾರೆ.
ಅದೇ ಚರ್ಚೆ ಮಾಡಿದ್ವಿ. ಅದು ಈ ಥರ ಮೀಡಿಯಾ ಬಿಟ್ಟು ಬೇರೆಯವರೆಲ್ಲ ಆಕ್ರಮಿಸ್ಕೊತಾರೆ, ಅವರು ಸರಿಯಾಗಿ ಅವ್ರನ್ನ ಛಾಯಾಚಿತ್ರ ಇರ್ಬೋದು, ವರದಿ ಇರ್ಬೋದು, ಸೊ ಕಿರಿಕಿರಿ ಆಗುತ್ತೆ ಅಂತೇಳಿ ನಾನು ಕಮಿಷನ್ಗೆ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ.
ಸರ್, ಅದೊಂದೇ ಅಲ್ಲ ಸರ್, ಆ ಗ್ಯಾಲರಿನಲ್ಲಿ ಬರೀ ಅವ್ರು ಬಂದ್ರೆ ಏನು ಸಮಸ್ಯೆಗಳಿಲ್ಲ. ಮೀಡಿಯಾದವ್ರು ಬಿಟ್ಟು ಮಿಕ್ಕವರೆಲ್ಲರೂ ಫೋನ್ ಕರೀತಾರೆ, ಮಿಕ್ಕವರೆಲ್ಲರೂ ವಿಡಿಯೋ ಮಾಡಕ್ಕೆ ಹೋಗ್ತಾರೆ. ಲೈವ್ ಮಾಡ್ಲಿಕ್ಕೂ ಅವಕಾಶ ಮಾಡ್ಕೊಡಲ್ಲ ಒಂದು.
ಇಲ್ಲ, ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು will take strict action ಅದ್ರ ಮೇಲೆ.
ಎರಡು, ಸ್ಟೇಜ್ ಪ್ರತಿ ವರ್ಷ ಹೀಗೆ ಆಗುತ್ತೆ ಸರ್.
ಆಮೇಲೆ ಸರ್ ಇನ್ನೊಂದು, police commissioner should ensure local police officers are there in the press gallery. ಯಾಕಂದ್ರೆ ಅವ್ರು ಕರ್ಕೊಂಡ್ಬರೋದಕ್ಕೆ ಏನಾದ್ರು ಯಾರು ಹೊರಗಡೆ ಅವ್ರನ್ನ ಹಾಕಿದ್ರೆ ನಾವು ಪ್ರೆಸ್ನವ್ರಿಗೆ ಗೊತ್ತಾಗೋದಿಲ್ಲ.
ಹೌದು,
That is the problem where start.
ಸ್ಥಳೀಯ ಪೊಲೀಸರನ್ನ ದಯಮಾಡಿ ಹಾಕಿ ಸರ್.
ಅದೇ ನಾನು ಹೇಳಿದ್ದು, ನಮ್ಮ ಸ್ನೇಹಿತರು ಹೇಳಿದ್ರೆ ಗೋಲ್ಡ್ ಪಾಸ್ಗೆ ಬೇರೆ ಹೋದ್ರಲ್ಲ, ಲೋಕಲ್ ಪೊಲೀಸ್ ಇದ್ದರೆ ತೊಂದರೆ ಇಲ್ಲ, ಹೊರಗಡೆಯವ್ರು ಬಂದ್ಬಿಟ್ಟಿರ್ತಾರೆ. ಎಷ್ಟೋ
ಅಲ್ಲಿ ಲೋಕಲ್ ಪೊಲೀಸ್ ಯಾರು ಇರೋದಿಲ್ಲ ಸರ್ ಅವತ್ತು.
ಆಯ್ತಾಯ್ತು ನೋಡಿ.
ಲಾಸ್ಟ್ ಟೈಮ್ ಯಾರು ಇರಲಿಲ್ಲ ಸರ್.
ಇಲ್ಲ, ಲಾಸ್ಟ್ ಟೈಮ್ ಕೇಳಿ, ಲಾಸ್ಟ್ ಟೈಮು ಫಾರೆಸ್ಟು ಪೊಲೀಸ್ ಬಿಟ್ಟರೆ ಬೇರೆ ಯಾರೂ ಬಿಟ್ಟಿರಲಿಲ್ಲ ನಾನು. ಇಲ್ಲ, ಲಾಸ್ಟ್ ಟೈಮು ಆದಷ್ಟು ಬಿಗಿ ಮಾಡಿದ್ವಿ. ಇದನ್ನೆಲ್ಲ ನೋಡಿ ಆ ಝೋನಲ್ಲಿ ಒಬ್ಬರು ಓಡಾಡಬಾರ್ದು ಅಂತ ಮಾಡಿದ್ವಿ. ಬಟ್ ನಾನೇ ಎಲ್ಲ ಕಡೆ ಓಡಾಡ್ತಿದ್ನಲ್ವಾ, ನೋಡಿ ನೀವು ನೋಡಿದ್ರಲ್ಲ, ಅಷ್ಟು ಇದ್ದರು ಇದ್ರೇ ಇಲ್ಲ, ಝೀರೋ ಇದ್ರು ಅಂತ ಹೇಳೋಕ್ಕಾಗಲ್ಲ. ಅಂದ್ರೆ ತೀರಾ ಅವರು ನ್ಯೂಸೆನ್ಸ್ ಮಾಡೋ ಥರ ಬಿಟ್ಟಿರಲಿಲ್ಲ ಯಾರಿಗೂ. ಈಗ ನೋಡಿ ಮಾತಾಡಿ.
ಪಾಸ್ಗಳು ಯಾಕಿರುತ್ತೆ ಅವ್ರು ಅಲೋ ಮಾಡಿ ಪಾಸ್ ಇಲ್ಲದೆ ಇರೋರು ಕಳ್ಸಕ್ಕೆ.
ಇರ್ತಾರೆ ಇವ್ರ ಪ್ರೈವೇಟ್ ಯೂಟ್ಯೂಬರ್ಸ್ ಅವರೆಲ್ಲ, ಯೂಟ್ಯೂಬರ್ಸ್ ಎಲ್ಲ ಇರ್ತಾರೆ, ಅವರೆಲ್ಲ ಬಂದ್ಬಿಡ್ತಾರೆ. ಜೆನ್ಯೂನ್ ಮೀಡಿಯಾದವ್ರಿಗೆ ಕಷ್ಟ ಆಗುತ್ತೆ.
ಅದು ವಾರ್ತಾ ಇಲಾಖೆ ಜೊತೆ ಡಿಸ್ಕಸ್ ಮಾಡಿ ಮಾಡ್ತೀವಿ ಸರ್.
ಈಗ ಏನು ಮಾಡಿ, ವಾರ್ತಾ ಇಲಾಖೆ ಜೊತೆ ಡಿಸ್ಕಸ್ ಮಾಡಿ, ನಮ್ಮ ಮೈಸೂರಲ್ಲಿ ಯಾರ್ದು ಇದಿದೆ
Accreditation.
accreditation card, genuine press reporters, media personnel, ಅವ್ರಿಗೆ ಮಾತ್ರ ಪಾಸ್ಪೋರ್ಟ್ ಕೇಳ್ತೀವಿ. ಮತ್ತು ಖಾಸಗಿಯಾಗಿ ಯೂಟ್ಯೂಬ್ ಅವರು ಇವರು ಬಂದು ನೀವು ಮಾಡೋ ಕಡೆ ನ್ಯೂಸೆನ್ಸ್ ಆಗುತ್ತೆ
ಸರ್, ಅದಲ್ಲ ಸರ್, ಇಲ್ಲಿ ಪ್ರಾಬ್ಲಮ್ ಆಗೋದು ಏನ್ ಗೊತ್ತಾ? ಅರಣ್ಯ ಇಲಾಖೆಯಿಂದ 5 ಜನ ಫೋಟೋಗ್ರಾಫರ್ಸ್ ಇರ್ತಾರೆ, ಆಮೇಲೆ ಇನ್ನೊಂದು ಟೂರಿಸಂ ಡಿಪಾರ್ಟ್ಮೆಂಟ್ ಇಂದ 5 ಜನ ಬರ್ತಿರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ 5 ಜನ ಬರ್ತಾರೆ. ಇಲ್ಲೇ ಓವರ್ ಕ್ರೌಡೆಡ್ ಆಗೋದ್ರೆ ನಾವೇನ್ ಮಾಡೋದು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಹಲೋ ಸರ್, ಈಗ ದಸರಾ ನಮ್ಮ ನಾಡಿನ ಹೆಮ್ಮೆ, ಅದರಲ್ಲೂ ನಮ್ಮ ಮೈಸೂರಿಗೆ ಒಂದು ದೊಡ್ಡ ಒಂದು ಹಿರಿಮೆ ಸರ್.
ಅಲ್ಲ.
ಈ ಪಾಸ್ ವಿಚಾರದಲ್ಲಿ ಬಂದಾಗ ಈಗ ಸರ್ಕಾರ ಆಗ್ಬೋದು, ಸಚಿವರಾಗ್ಬೋದು, ಅಧಿಕಾರಿಗಳಾಗ್ಬೋದು, ನೀವು ಎಷ್ಟು ಎಫರ್ಟ್ ಹಾಕ್ತೀರಾ ಅಷ್ಟೇ ಎಫರ್ಟು ನಮ್ಮ ಪತ್ರಕರ್ತರು ಹಾಕ್ತೀವಿ. ನಿಮ್ಮ ಇಲ್ಲಿ ಇಡೀ ಇಲ್ಲಿಂದ ಸ್ಟಾರ್ಟ್ ಆಗಿ ಮುಗಿಯೋವರೆಗೂ ನಮ್ಮ ಪತ್ರಕರ್ತರ ಪಾತ್ರ ಇದ್ದೇ ಇರ್ತದೆ ಸರ್. ಅದರಲ್ಲಿ ನಿಮ್ಮ ನಿಮ್ಮ ಕುಟುಂಬದವರು ಸರ್, ಒಂದು ನಿಮಿಷ, ನಿಮ್ಮ ಕುಟುಂಬದವರು ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಸಚಿವರು ಇರ್ಬೋದು, ಎಲ್ಲ ಕುಟುಂಬದವರು ಹೋಗಿ ನೆಮ್ಮದಿಯಾಗಿ ದಸರಾ ನೋಡ್ತೀರಿ.
ಓ ಪತ್ರಕರ್ತರ
ಬಟ್ ನಮಗೆ ನಮ್ಮ ಕುಟುಂಬದವ್ರು ದಸರಾ ನೋಡಬಾರ್ದಾ? ನಾವು ಒಂದು ಅವಕಾಶ ಮಾಡಿಕೊಡಿ ಸರ್, ನಮ್ಮ ಕುಟುಂಬದವರು ನೋಡ್ಕೊಂಡು ನೆಮ್ಮದಿಯಾಗಿ.
ಒಂದು
ಒಂದು ಪಾಸ್ ಕೊಡ್ತಾರೆ, ಒಂದು ಪಾಸ್ ಕೊಡ್ತಾರೆ ಸರ್.
ಮನೆ ಕೈ ಹಿಡಿದ್ರೆ ಕಳ್ಸಕ್ಕೂ ಆಗಲ್ಲ.
ಅದನ್ನು ಲಾಸ್ಟಲ್ಲಿ ಹೇಳೋದಲ್ಲ ಪೊಲೀಸ್ನವರು, ಅದನ್ನು ಬಿಡಲ್ಲ.
ಪಾಸ್.
ಆಮೇಲೆ ಗ್ಯಾಲರಿ ಎಲ್ಲಿ ಇಟ್ಟಾಗ ಗ್ಯಾಲರಿ ಕೊಡ್ತಾರೆ, ನಮ್ಗೇನು ಕಾಣಲ್ಲ ಹೋದ್ರೆ.
ಆಯ್ತು, ನೋಡೋಣ ಬಿಡು ಮೋಹನ್.
ಇದೆಲ್ಲ ಭಾಳ ಭಾಳ ಸಮಸ್ಯೆ ಸರ್. ಪಾಸ್ ವಿಚಾರದಲ್ಲಿ ಭಾಳ ಸಮಸ್ಯೆ.
ಓ ಈ ಸರಿ ಸ್ವಲ್ಪ ಕೇರ್ ತಗೋಣ ಬಿಡಪ್ಪ, ಎರಡೆರಡು ಕೊಡು.
ಸರ್, ಯುವ ದಸರಾ ವಿಚಾರವಾಗಿ ಸರ್, ಯುವ ದಸರಾ ಮತ್ತೆ ಯುವ ಸಂಭ್ರಮ ವಿಚಾರವಾಗಿ ಪ್ರತಿ ಬಾರಿನೂ ಅಂತಾರಾಷ್ಟ್ರೀಯದಿಂದ ಕಲಾವಿದರನ್ನ ಕರೆಸ್ತೀರಾ ನೀವು, ಈ ಸೋನು ನಿಗಮ್ ಅಥವಾ ಬಾಲಿವುಡ್ ಸಿಂಗರ್ಸ್ ಎಲ್ಲರೂ.
ಹಾಂ,
ಈ ಬಾರಿನೂ ಕೂಗಿದೆ ಸರ್, ಸ್ಥಳೀಯರಿಗೆ ಜಾಸ್ತಿ ಅವಕಾಶ ಕೊಡಬೇಕು, ಅವ್ರನ್ನ ಜಾಸ್ತಿ ಕೈ ಬಿಡಬೇಕು, ದುಂದು ವೆಚ್ಚಕ್ಕೆ ಜಾಸ್ತಿ ದುಡ್ಡು ಇದಾಗ್ತಾ ಇದೆ ಅಂತ. ಈ ಬಾರಿ ಏನ್ ಸರ್ ಅದೇ ಕಾನ್ಸೆಪ್ಟ್ ಇದೆಯಾ ಅಥವಾ ಸ್ಥಳೀಯರಿಗೆ ಅವಕಾಶ ಇದೆಯಾ?
ಇಲ್ಲ, ಸ್ಥಳೀಯರು ಕೊಡಲೇಬೇಕು. ಸ್ಥಳೀಯರು ಬಿಟ್ಬಿಟ್ಟು ಎಷ್ಟೇ ದೊಡ್ಡವರು ಬರಲಿ, but will encourage local artist also, equally will encourage. ಈಗ 11 ಕಡೆ ನಡೀತಾವೆ ಕಾರ್ಯಕ್ರಮಗಳು, ಎಲ್ಲ ಕಡೆನೂ ಇವರು ನಮ್ಮ ಲೋಕಲ್ ಕಲಾವಿದರು ಇರ್ತಾರಲ್ಲ, ಅವ್ರಿಗೆಲ್ಲ ಅವಕಾಶ ಕೊಡಬೇಕು ಅಂತ ಈಗ ಆಲ್ರೆಡಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾವು ಅದು ಮಾಡ್ತಾನೆ ಬಂದಿದ್ದು, ಅದು ಮುಂದುವರಿಸ್ತೀವಿ. ಅದು ನೋಡೋಣ, ಅದು ಸಲಹೆ ಇದೆ, ಅದು ಒಂದು ಪ್ರಾಯೋಗಿಕವಾಗಿ ಮಾಡಬೇಕು ಅಂತೇಳಿ ಡಿಸ್ಕಷನ್ ಮಾಡಿದ್ದೀವಿ. ನಮ್ಮ ಪೊಲೀಸ್ ಕಮಿಷನರು, DC ಇವರೆಲ್ಲ ವರ್ಕೌಟ್ ಮಾಡ್ತಾರೆ. ಅದು ಅಟ್ಲೀಸ್ಟ್ ಪ್ರಾಯೋಗಿಕವಾಗಿ ಮಾಡೋಣ ಅಂತ ಇದ್ದೀವಿ.
ಸರ್, ಈಗ ದಸರಾ ಹಬ್ಬ ಇನ್ನೂ ಒಂದು ಟೈಮ್ ಇದೆ. ಈಗಲೇ ಮೈಸೂರು ಸಿಟಿಯಲ್ಲಿ ಟ್ರಾಫಿಕ್ ಸಮಸ್ಯೆ ತುಂಬಾ ಉಲ್ಬಣಿಸಿದೆ. ಯಾವುದೇ ಸಿಗ್ನಲ್ ಲೈಟ್ ವರ್ಕ್ ಆಗ್ತಿಲ್ಲ. ವೀಕೆಂಡ್ ಬಂತು ಅಂದ್ರೆ ಯಾವ ವೆಹಿಕಲ್ಸ್ ಮೂವ್ ಆಗ್ತಾ ಇಲ್ಲ. ಈ ದಸರಾ ಬಂದಾಗ ಹೆಂಗ್ ಮ್ಯಾನೇಜ್ ಮಾಡ್ತಾ ಇರೋದು? ಪೊಲೀಸ್ ಸಿಸ್ಟಮ್ ಅಷ್ಟೊಂದು ಪ್ರಾಬ್ಲಮ್.
ಈಗ ಲಾಸ್ಟ್ ಟೈಮು ಒನ್ ವೇ ಮಾಡಿದ್ವಿ, ಅದರಿಂದ ಸ್ವಲ್ಪ ಮೂವ್ಮೆಂಟ್ ಈಸಿ ಆಗಿತ್ತು. ಸೊ ಅದನ್ನು
ಸಿಗ್ನಲ್ ಲೈಟು ವರ್ಕ್ ಆಗ್ತಿಲ್ಲ, ಯಾವ ಲೈಟು ವರ್ಕ್ ಆಗ್ತಿಲ್ಲ.
ಸಿಗ್ನಲ್ ಲೈಟ್ಸ್ ವರ್ಕ್ ಆಗ್ತಾ ಇಲ್ಲ ಈಗ ದಸರಾ ಟೈಮಿಗೆಲ್ಲ ಸ್ಟಾರ್ಟ್ ಆಗುತ್ತೆ. ಸಿಗ್ನಲ್ ಲೈಟ್ಸ್ ವರ್ಕ್ ಆಗ್ತಾ
ಓ ಸಿಗ್ನಲ್ ಲೈಟ್ ಹೇಳ್ತಾ ಇದ್ದೀರಾ? ಓಕೆ, ನೋಡೋಣ. ಸಿಗ್ನಲ್
ಸಿಸಿ ಕ್ಯಾಮೆರಾ ಮಾತ್ರ ವರ್ಕ್ ಆಗ್ತಾ ಇದೆ, ಸಿಗ್ನಲ್ ಲೈಟ್ ವರ್ಕ್ ಆಗ್ತಾ ಇಲ್ಲ.
ಆಯ್ತಾಯ್ತು, ಸಿಗ್ನಲ್ ಅಷ್ಟರೊಳಗೆ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಸಿಸಿ ಕ್ಯಾಮ್ರಾನು ವರ್ಕ್ ಆಗ್ತಿಲ್ಲ. ಸರ್, AMC ಕೊಟ್ಟಿರೋ ಯಾವ ಕ್ಯಾಮ್ರಾಗಳು ವರ್ಕ್ ಆಗ್ತಿಲ್ಲ, ಸಿಗ್ನಲ್ ಲೈಟ್ ವರ್ಕ್ ಆಗ್ತಾ ಇಲ್ಲ.
ಓಕೆ, ಮಾಡ್ತೀರಮ್ಮ?
ನೀವು ಅಷ್ಟೊಂದು ಕ್ಯಾಮ್ರಾ
ಸರ್, ಟೆಕ್ನಿಕಲ್ ಇಶ್ಯೂಸ್ ಇದೆ ಅದು.
ಹಳೆ ತರ ಔಷಧ.
ಸಿಗ್ನಲ್ ಲೈಟನ್ನು ಮಾಡ್ತೀವಿ. There is some technical issue. ಆ ಟೆಕ್ನಿಕಲ್ ಇಶ್ಯೂನ ಕರೆಕ್ಟ್ ಮಾಡ್ಕೊಂಡು ಇಲ್ಲಿ ಮಾಡ್ತೀವಿ.
4 ತಿಂಗಳಿಂದ ಹಂಗೆ ಇದೆ, 4 ತಿಂಗಳು ಅದೇ ಸಿಸ್ಟಮ್ ಇದೆ.
It will be taken care ಅಂತ ಹೇಳಿ sir, before Dasara.
police system change ಆದಾಗೂ ಅದೇ ತರ ಇದೆ.
We will try to correct it before Dasara. Since it's a technical issue, ನಾನು ಮಾಡೇ ಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಟೆಕ್ನಿಕಲ್ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡು will try to address the issue.
Sir, ಮತ್ತೆ ಈ ಫೋಟೋಗ್ರಾಫರ್ಸು ಕ್ಯಾಮ್ರಾಮ್ಯಾನ್ಗಳಿಗೆ ಪ್ರಾಬ್ಲಮ್ ಆಗ್ತಿರೋದಕ್ಕೆ ನಿಮ್ಮ ಇಲಾಖೆಯಿಂದ ಹೋದ್ಸರಿ ಒಂದ್ಸರಿ ಜರ್ಕಿನ್ಗಳು ಕೊಟ್ಟಿದ್ರು. ಆ ಜರ್ಕಿನ್ ಹಾಕೊಂಡಿರೋರು ಮಾತ್ರ ಒಳಗಡೆ ಬಿಡ್ತಿದ್ರು ತೆಗಿಯೋದಕ್ಕೆ. ಅಂದ್ರೆ ಐಡೆಂಟಿಫಿಕೇಶನ್ ನೀವು ಮೀಡಿಯಾದವರು ಅನ್ನೋದಕ್ಕೆ ಒಂದು ಜರ್ಕಿನ್ ಬೋರ್ಡ್ ಇತ್ತು. ಆ ಥರದ್ದು ಏನಾದ್ರು ಮಾಡಿದ್ರೆ ವ್ಯವಸ್ಥೆ ಮಾಡ್ತಾರೆ ಸರ್.
ಹಾಂ, ಏನು?
ಎಲ್ಲರಿಗೆ ಜರ್ಕಿನ್ ಕೊಡ್ಬೇಕಂತೆ ಸರ್, ಐಡೆಂಟಿಫೈ.
ಜಾಕೆಟ್, ಐಡೆಂಟಿಫಿಕೇಶನ್ ಜಾಕೆಟ್.
ಅಲ್ಲ.
Media jackets sir, media jackets.
40.
ನಿಮ್ಮ ಉಸ್ತುವಾರಿ ಮಾಡಿ ಸರ್.
ಮಾಡಿಸ್ಬೋದು ಸರ್, 3 ನಿಮಿಷ.
ಜಾಕೆಟ್ಗಳು ಕೊಡ್ತಿದ್ರು.
100 ಇರ್ತಾರಾ, 200 ಇರ್ತಾರಾ?
ಓ, ಬ್ಯಾನರ್ ಜಾಕೆಟ್.
ಹೌದಾ?
ಮಾಡ್ತಾರೆ ಸರ್, ಜಾಕೆಟ್ ಕೊಡೋದು.
ಮಾಡಿಸೋದು ಕೊಡೋಣ ಬಿಡಿ ಸರ್, ಒಳ್ಳೇದು ನಮಗೆ.
ಇವನಿಂದ ವರ್ಕ್ ಕೊಡ್ತಾನೆ ಯಾರೋ ನಮ್ಮ ನಮ್ಮ ಬಟ್ಟೆ ತಗೋತೀವಲ್ಲ, ಯಾರೋ ಬಟ್ಟೆ ತಗೋತೀವಲ್ಲ, ಇಲ್ಲ ಬಟ್ಟೆ ಹೊಲಿಸ್ತೀವಿ ನಾವು, ಪಟವಾರಿ ಕೊಡ್ತೀವಿ ಒಂದು 500 ತಗೊಂಡು.
ಆಫ್ ಮಾಡಿ ಸರ್, ಮೈಕ್ ಆಫ್. ಹಾಂ. ಮಾಡಿಸ್ತಾರೆ.
ಈಗ ಏನು ಜಾಕೆಟ್ ಅಂತೀರಿ?
ಏ ನಾಗೇಶ್ ಸರ್, ಹೇಳು ಸರ್. ಜಾಕೆಟ್ಸ್ ಸರ್, ಜರ್ಕಿನ್ ಬ್ಯಾಕ್ ಸೈಡಲ್ಲಿ ಮೀಡಿಯಾ ಅಂತಿರುತ್ತೆ ಸರ್.
ನಾನು ಜರ್ಕಿನ್ನ ನಾನು ಇವ್ರ್ಯಾಕೆ ಜಾಕೆಟ್ ಕೇಳ್ತಾ ಇದ್ದಾರೆ ಅಂತ ನನಗೆ.
ಹಾ, jerkin sir, sir, media jacket sir, jerkin jerkin.
Jerkin.
ಏ ಮುಂದೆ ಹೇಳು ಬಾರಲ್ಲ. ನೋಡಿ ಸರ್, ಸರ್ ಈ ಥರ sir, this type jacket, back side media ಇರುತ್ತೆ.
ಜಾಸ್ತಿ. ಬಟ್ ಎಲ್ಲರ ಹತ್ರ ಇರಲ್ವಾ ಇದು? ನಾವು ಕೊಡ್ಸಿದ್ರೆ ಬೇರೆಯವರೆಲ್ಲ ಹಾಕೊಂಡು ಬರ್ತಾರೆ.
ಇಲ್ಲ, ಇಲ್ಲಿ ಮೀಡಿಯಾ ಅಂತ ಸರ್, ಬ್ಯಾಕ್ ಅಲ್ಲಿ ಮೀಡಿಯಾ ಅಂತ ಇರುತ್ತೆ.
ಒಂದು
ದಸರಾ 2024 ಮೀಡಿಯಾ ಅಂತ ಇರುತ್ತೆ.
ಹಾಂ, ಮತ್ತೆ ಎಲ್ಲಾನು ಮಿಸ್ಯೂಸ್ ಆಗಿದೆ.
ಹಿಂದೆ ವಿಜಯ್ ಸಿಂಗ್ ಇದ್ದಾಗ ಮಾಡಿಸಿದ್ರು.
ಮಾಡ್ಸೋಣ ಬಿಡಿ, ಮಾಡ್ಸೋಣ.
ನೋಡೋಣ, ಆಯ್ತು ಬನ್ನಿ.
ದಸರಾ 2024 ಮೀಡಿಯಾ ಅಂತ ಇರುತ್ತೆ ಸರ್.
ಮಾಡಿಸ್ಕೊಡ್ತಾರೆ.
ಲಾಸ್ಟ್ ಟೈಮ್ ಕೊಟ್ಟಿದ್ರು ಸರ್, ನಿಮ್ಮ ಉಸ್ತುವಾರಿ ಕೊಡಿ ಸರ್.
ಓಕೆ ಸಾಹೇಬ್ರು ಸೂಚನೆ ಕೊಟ್ಟಿದ್ದಾರೆ.
ಅದು ಫೋಟೋಗ್ರಾಫರ್ಸ್ಗೆ ಅವ್ರಿಗೆ ಕೊಟ್ಟರೆ ಹೋಗ್ತಾ ಇದ್ರೆ
ಗೊತ್ತಾಗ್ತಿದೆ ಅಂತ ಅಷ್ಟೇ.
ಓಕೆ.
ನಾವೊಂದು 40 ಜನ ಇದ್ವಿ ಸರ್ ಅಷ್ಟೇ.
ಈಗ ಎಲ್ಲ ಒಟ್ಟು ಎಷ್ಟಾಗ್ಬೋದು ಅಂತೀರಿ ಡ್ರೆಸ್ಸವರು?
ಒಂದು 40-50 ಜನರು ಆಗ್ತಾರೆ.
ಸರ್, ಫೋಟೋ ವಿಡಿಯೋದವ್ರಿಗೆ ಮಾತ್ರ ಸರ್.
ಇದು ಓನ್ಲಿ ಫಾರ್ ಫೋಟೋ
ನಾಗೇಶ ಹೇಳು ಸರ್,
ಸರ್, ಹಿಂದೆ ಕಾರ್ಪೊರೇಷನ್ ಬ್ಯಾಂಕ್ ಅವರು ಸ್ಪಾನ್ಸರ್ಡ್ ಆಗಿ ಎಲ್ಲ ಫೋಟೋಗ್ರಾಫರು, ವೀಡಿಯೋಗ್ರಾಫರು, ಮೀಡಿಯಾದವ್ರಿಗೆಲ್ಲ ಕೊಟ್ಟಿದ್ರು. It was use. ಅದೇ ಥರ ಏನು ದೊಡ್ಡ ಏನು ಇದಾಗಲ್ಲ ಸರ್.
ಎಲ್ಲ ಪ್ರಶ್ನೆ ಕೊಡಿ ಅಂತ.
ಎಲ್ಲರಿಗೂ ಕೊಟ್ಟಿದ್ರು ಸರ್. ಅಂದರೆ it will be useful ಅಂತ.
ನೋಡೋಣ, ಇಲ್ಲಿ ಎಕ್ಸಾಮೈನ್.
ರಾಜು ಸರ್.
ಬೇಡವಾ?
ವಾರ್ತಾಲಯಕ್ಕೆ.
ಆ ಈಗ
ಬಡ್ಜೆಟ್ ಜಾಸ್ತಿ ಆದ್ರೆ ಬರೀ ಫೋಟೋಗ್ರಾಫರ್ ಮಾತ್ರ ಮಾಡಿ.
ಇಲ್ಲ, ಇಲ್ಲಿ. ಆಯ್ತು, ನೋಡಿ ನೋಡಿ, ವಾರ್ತಾ ಇಲಾಖೆ ಜೊತೆ ಮಾತಾಡೋಣ.
ಲಾಸ್ಟ್ ಪ್ರಶ್ನೆಗಳಿದ್ರೆ ಲೈನಾಗಿ ಎರಡು ಪ್ರಶ್ನೆಗಳನ್ನು ಕೇಳಿ, ಪರವಾಗಿದೆ.
ನಿಮ್ಮ ಸಲಹೆಯನ್ನು ಸ್ವೀಕರಿಸಿದ್ದೇನೆ.
ಇಲ್ಲ,
ಈಗ thank you, thank you very much. ಧನ್ಯವಾದಗಳು.
ಅಲ್ಲ, ಇನ್ನೇನೇ ಇದ್ರು ಸಿಗ್ತೇವೆ ಮತ್ತೆ ಪದೇ ಪದೇ. ತಮ್ದು ಏನಾದ್ರು ಸಲಹೆ ಸೂಚನೆ ಇದ್ರೆ ದಯವಿಟ್ಟು ಕೊಡಿ.
ಈಗ ನೀವು ಕೊಟ್ಟಿರೋ ಸಲಹೆಗಳಲ್ಲಿ ಮಾಡಬಹುದಾದಂಥ ಸಲಹೆಗಳನ್ನು ಸ್ವೀಕಾರ ಮಾಡಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಈಗ ಎಲ್ಲರೂ ಊಟ ಮಾಡೋಣ, ದಯವಿಟ್ಟು ಬನ್ನಿ. Thank you.
ಡಾಕ್ಟ್ರೇ, ಅದನ್ನ ಜಾಕೆಟ್ ಒಂದು ಮಾಡ್ಕೊಡ್ಬೇಕು ಡಾಕ್ಟ್ರೆ ನೀವು.
ಮಾಡಿಕೊಡೋಣ ಸಾಹೇಬ್ರು ಹೇಳಿದ್ದಾರೆ.
40 ಜನ.